ಇವತ್ತು ಬೆಳಗ್ಗೆನೆ ಮನೆ ಹತ್ತಿರ ಇರೋ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮಸ್ಕಾರ, ಇವತ್ತೊಂದು ಸ್ಪೆಷಲ್ ವ್ಲಾಗ್ ಜೊತೆ ಬಂದಿದ್ದೀನಿ. Welcome to our channel. ನಾನು ರೇಖಾ, ನೀವು ನೋಡ್ತಿದ್ದೀರಾ Rekhas Vlog. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ಇವತ್ತು ನಮ್ಮದು ಆ್ಯನಿವರ್ಸರಿ ಇದೆ, ಅದಕ್ಕೆ ಊಟಕ್ಕೆ ಏನೇನು ಮಾಡಿದ್ದೀನಿ ಅಂತ ನೋಡೋಣಲ್ಲ. ಸಲಾಡ್ ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪನ್ನೀರ್ ಟಿಕ್ಕಾ ಥರ ಮಾಡಿದ್ದೀನಿ. ಬಾಜಿ ರೆಡಿ ಮಾಡಿದ್ದೀನಿ, ಮಿಕ್ಸ್ ವೆಜಿಟೇಬಲ್ ಬಾಜಿ ಮಾಡಿದ್ದೀನಿ. ಹಾಗೆ ಕೇರಳ ಪರೋಟ ಮಾಡೋಣ ಅಂತ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬಿಸಿ ಬಿಸಿ ಮಾಡೋಣ ಅಂತ. ಸ್ವೀಟ್ಸಲ್ಲಿ ಕಾಜು ಕಟ್ಲಿ ಇದೆ, ಧಾರವಾಡ ಪೇಡ ಇದೆ, ಅದಕ್ಕೆ ಮತ್ತೇನು ಸ್ವೀಟ್ ಮಾಡಿಲ್ಲ. ಹಾಗೆ ಇನ್ಸ್ಟೆಂಟ್ ಮೋಮೋಸ್ ತೊಗೊಂಡು ಬಂದಿದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಮೋಮೋ ಸಾಸ್ ಇದೆ, ಹಾಗೆ 10 ಮೋಮೋಸ್ ಇದೆ. ಇನ್ಸ್ಟ್ರಕ್ಷನ್ ನೋಡೋಣ. ಜಸ್ಟ್ ಸ್ಟೀಮರಲ್ಲಿ ಮಾಡ್ತೀನಿ. 3 ಮಿನಿಟ್ಸ್ ಬಾಯ್ಲ್ ಆದರೆ ಆಯಿತು ಅಂತ ಕೊಟ್ಟಿದ್ದಾರೆ. ತುಂಬ ಐಟಮ್ ಇರೋದಕ್ಕೆ ಒಂದು ಸ್ವಲ್ಪ ಮಾಡ್ತೀನಿ. 10 ಇದೆ, 10 ಫುಲ್ ಮಾಡಲ್ಲ. ಎಲ್ಲದೂ ಸ್ವಲ್ಪ ಹೆವಿ ಆಗೋ ಐಟಮ್ ಆಗಿರೋದ್ರಿಂದ ಕಡಿಮೆ ಕಡಿಮೆನೇ ಮಾಡಿದ್ದೀನಿ, ಮತ್ತು ತುಂಬ ಜಾಸ್ತಿ ವೆರೈಟಿ ಮಾಡಿಲ್ಲ. ಈಗ ಮೋಮೋಸನ್ನು ಸ್ಟೀಮ್ ಮಾಡೋದಕ್ಕೆ ಇಟ್ಕೊಂಡು ಕೇರಳ ಪರಾಟ ಮಾಡ್ತಾಯಿದ್ದೀನಿ. ಇದನ್ನ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು, ಇಲ್ಲಾಂದರೆ ಒಳಗಡೆ ಹಸಿ ಇರುತ್ತೆ. ತುಪ್ಪ ಅಥವಾ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಇನ್ನೂ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಫುಲ್ ಲೇಯರ್ ಆಗಿದೆ, ಚೆನ್ನಾಗಾಗಿದೆ. ನಾನು ಸ್ವಲ್ಪನೇ ಎಣ್ಣೆ ಹಾಕಿ ಬೇಯಿಸಿದ್ದೀನಿ, ಜಾಸ್ತಿ ಹಾಕಿಲ್ಲ. ಆದರೂ ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಆಗಿದೆ. ಕೇರಳ ಪರೋಟ ಲೇಯರ್ಸ್ ಫುಲ್ ಗೊತ್ತಾಗಬೇಕಂದ್ರೆ ನಾವು ಕೈಯಲ್ಲಿ ಫುಲ್ಲು ಮುದ್ದೆ ಮಾಡಬೇಕು, ಅದನ್ನ ಆವಾಗ ಗೊತ್ತಾಗುತ್ತೆ. ಇನ್ನು ಮೋಮೋಸ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಬಂದಿರೋಂಥ ಸಾಸು ಸ್ಪೈಸಿಯಾಗಿದೆ. ರಾತ್ರಿ ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಎಲೆಕ್ಟ್ರಾನಿಕ್ ಸಿಟಿಲಿರೋ ಸಾಯಿ ವಿಶ್ರಾಮ್ಗೆ ಬಂದಿದ್ದೀವಿ. ಇದೊಂದು ಬಿಸ್ನೆಸ್ ಹೋಟೆಲ್ ಆಗಿರೋದ್ರಿಂದ ರೂಮ್ಸ್ ಮತ್ತು ರೆಸ್ಟೋರೆಂಟ್ ಎರಡೂ ಇದೆ. ಇನ್ನು ರೆಸ್ಟೋರೆಂಟ್ ಆ್ಯಂಬಿಯನ್ಸ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ, ಫುಲ್ ವುಡನ್ ಲುಕ್ ಇದೆ. ಇನ್ನು ಇಲ್ಲಿ ಬಫೆಟ್ ಲಂಚ್ ಮತ್ತು ಬಫೆಟ್ ಡಿನ್ನರ್ ಎರಡೂ ಇರುತ್ತೆ ಅಂತ ಹೇಳಿದ್ರು. ಸೊ ನಾವು ಲಂಚಿಗೆ ಮನೆಯಲ್ಲೇ ಏನಾದರೂ ಮಾಡೋಣ ಅಂದ್ಕೊಂಡು ಮಧ್ಯಾಹ್ನ ಮನೆಯಲ್ಲೇ ಊಟ ಮಾಡಿದ್ದೀವಿ. ರಾತ್ರಿ ಡಿನ್ನರ್ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ.
ನಾವು ಬಂದಿರೋದು ವೀಕೆಂಡಲ್ಲಿ. ಪ್ರತಿದಿನ ಮೆನ್ಯೂ ಚೇಂಜ್ ಆಗ್ತಾ ಇರುತ್ತೆ. ಸೊ ಆಯಾ ದಿನದ ಮೆನ್ಯೂಯನ್ನು ಈ ರೀತಿ ಪ್ರತಿಯೊಂದು ಟೇಬಲ್ ಮೇಲೂ ಪ್ರೆಸೆಂಟ್ ಮಾಡಿರ್ತಾರೆ. ನಾವು ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ವೆಜಿಟೇರಿಯನ್ ಬಫೆಟ್ ಕೇಳಿದ್ವಿ. ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಲ್ಲಿ ಪ್ಯೂರ್ ವೆಜಿಟೇರಿಯನ್ ಬಫೆಟ್ ಮಾತ್ರ ಸರ್ವ್ ಮಾಡ್ತಾರೆ ಅಂತ. ಸೊ ನಮ್ಮ ವೆಜಿಟೇರಿಯನ್ಸ್ ಅವರಿಗೆ ಇಲ್ಲಿ ಒಂದು ಒಳ್ಳೆ ಆಪ್ಷನ್. ನಾವು ಹೋದಾಗ ತುಂಬ ರಶ್ ಅಂತ ಅನಿಸ್ಲಿಲ್ಲ. ಕೆಲವೇ ಕೆಲವೊಂದು ಫ್ಯಾಮಿಲೀಸ್ ಮಾತ್ರ ಅಲ್ಲಲ್ಲಿ ಇದ್ದರು. ಒಂದು ದೊಡ್ಡ ಫ್ಯಾಮಿಲಿ ಕೂಡ ಬಂದಿತ್ತು. ಏನಾದರೂ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಇದ್ದರೆ ಇದೊಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ಆಮೇಲೆ ಹಾಗೆ ಸುಮಾರಷ್ಟು ಜನ ಬರ್ತಾನೆ ಇದ್ದರು. ನಾವು ಹೋಗಿ ಆದ ನಂತರ ನಮ್ಗೆ ಯಾವ ಟೇಬಲ್ ಓಕೆ ಅಂತ ನಾವು ಸೆಲೆಕ್ಟ್ ಮಾಡಿಕೊಂಡು ಕೂತಾದ್ಮೇಲೆ ಮಿಕ್ಸ್ ಫ್ರೂಟ್ ಜ್ಯೂಸನ್ನು welcome drink ಆಗಿ ಅಲ್ಲಿ ಟೇಬಲ್ಗೆ ಸರ್ವ್ ಮಾಡಿದ್ರು. ಅದ್ರ ಹಿಂದೆಯೇ ಬಿಸಿ ಬಿಸಿ ಕ್ರೀಮ್ ವೆಜ್ ಸೂಪು, ಹಾಗೆ ವೆಜ್ 65 ಮತ್ತು tandoori mushroom back to back serve ಆಯಿತು. ಸ್ಟಾರ್ಟರ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸ್ಪೆಷಲಿ ವೆಜ್ 65 ನಂಗೆ ತುಂಬ ಇಷ್ಟ ಆಯಿತು. ತಂದೂರಿ ಮಶ್ರೂಮು ಚೆನ್ನಾಗಿತ್ತು, ಸ್ವಲ್ಪ ಖಾರ ಖಾರವಾಗಿತ್ತು. ಈ ವೆದರಿಗೆ ಚೆನ್ನಾಗೂ ಅನಿಸುತ್ತೆ ಖಾರ. ಬಫೆಟ್ ಡಿನ್ನರಿಗೆ ಬಂದುಬಿಟ್ಟು ಒಂದೇ ಕಡೆ ಕೂತಿದ್ರೆ ಏನು ಚೆನ್ನಾಗಿರುತ್ತಲ್ವ. ಬನ್ನಿ ಏನೇನಿದೆ ಇವತ್ತು ಡಿನ್ನರಿಗೆ ಅಂತ ನೋಡೋಣ. ಮೊದಲಿಗೆ ಸಲಾಡಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಓಕ್ರಾ ಪೀನಟ್ ಸಲಾಡ್ ಅದು. ಹಾಗೆ ತುಂಬ ವೆರೈಟಿ ಸಲಾಡ್ ಇದೆ. ನಾನು ಎಲ್ಲದನ್ನೂ ಹೆಸರು ಹೇಳ್ತಾ ಹೋಗಲ್ಲ, ಯಾಕಂದರೆ ಹೆಸರಲ್ಲೇ ಕೆಳಗಡೆ ಮೆನ್ಷನ್ ಇದೆ, ಕಾಣ್ಬೋದು. ಹಾಗೆ ವಿನೆಗರಲ್ಲಿ ಹಾಕಿಟ್ಟಿರೋ ಆನಿಯನ್ಸು, ಹಸಿಮೆಣಸು, ಗ್ರೀನ್ ಚಟ್ನಿ, ಆಮೇಲೆ ಬರೀ ತರಕಾರಿನೂ ಅಂದರೆ ಸಲಾಡ್ ಮಾಡ್ದೇ ಹಾಗೆ ತರಕಾರಿ ಕಟ್ ಮಾಡಿರೋದು ಇದೆ ಒಂದು ಸ್ವಲ್ಪ.
ಹಪ್ಪಳ.
ಸುಮಾರಷ್ಟು ವೆರೈಟಿ ಬ್ರೆಡ್ ಇದೆ. ಬ್ರೆಡ್ ನಾನಂತೂ ತಿನ್ನಲ್ಲ, ಇಲ್ಲಿ ಬಂದುಬಿಟ್ಟು ಬರೀ ಬ್ರೆಡ್ ಯಾರು ತಿಂತಾರೆ ಅಲ್ವಾ. ನನಗೆ ಈ ಸಲಾಡ್ ತುಂಬ ಇಷ್ಟ ಆಯಿತು, ಗ್ರೀಕ್ ಸಲಾಡ್ ತುಂಬ ಚೆನ್ನಾಗಿದೆ. ನಾನು ಮೊದಲಿಗೆ ಬರೀ ತೋರಿಸ್ತಾ ಇದ್ದೀನಿ. ಉಪ್ಪಿನಕಾಯಿ ಇದೆ, ಮೊಸರಿದೆ, ಹಾಗೆ ದಹಿ ಬಲ್ಲ ಇದೆ, ಮೊಸರನ್ನ ಇದೆ, ಕರ್ಡ್ ರೈಸ್ ಇದೆ, ಹಾಗೆ ರಾಯ್ತ ಇದೆ. ಹಾಗೆ ಈ ಸೈಡ್ ಬಂದರೆ ಕರೀಸ್ ಇದೆ, ತರಕಾರಿ ಎಲ್ಲ ಫ್ರೈ ಮಾಡಿರೋದಿದೆ, ಥಾಯ್ ಕರಿ ಇದೆ. ಇಷ್ಟೊಂದು ಕರೀಸ್ ನಾನಂತೂ ಹಾಕ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಬರೀ ಕರೀಸ್ ತಿಂತ ಕೂತ್ರೆ ಅಷ್ಟೇ. ಹರಬರ ಪನ್ನೀರ್ ಇದೆ, ಕಡಾಯಿ ಗೋಬಿ ಇದೆ, ಆಮೇಲೆ ಬೀಟ್ರೂಟ್ ಕರಿನೂ ಇತ್ತು. ಇದು ಬೀಟ್ರೂಟ್ ಕರಿ, ಆಮೇಲೆ ಕ್ಯಾಬೇಜ್ ಪಲ್ಯ ಇದೆ. ಈ ರೈಸ್ ಐಟಮ್ ಎಲ್ಲ ಬರೀ ನೋಡಬೇಕಷ್ಟೇ, ಇಷ್ಟೊಂದು ತಿನ್ನೋ ಕೆಪಾಸಿಟಿ ಅಂತೂ ನನಗಿಲ್ಲ. ಅನಾರ್ ಪುಲಾವ್ ಅಂತ ಹಾಕಿದ್ದಾರೆ, ದಾಳಿಂಬೆ ಹಣ್ಣಿನ ಪಲಾವ್ ಮತ್ತು ದಾಲ್ ಇದೆ, ಪ್ಲೇನ್ ರೈಸ್ ಮತ್ತು ಸಾಂಬಾರು ಕೂಡ ಇದೆ. ನಾನು ಸಲಾಡಿಂದ ಆ ಸೈಡ್ ಹೋದೆ, ಆ್ಯಕ್ಚುಲಿ ಈ ಕಡೆ ಬರಬೇಕಿತ್ತು. ಇಲ್ಲಿ ಒಂದು ಸ್ವಲ್ಪ ಕರಿ ಥರ ಏನೋ ಇದೆ, ಇದನ್ನ ಹಾಗೆ ತಿನ್ನೋದೋ ಯಾವುದ್ರ ಜೊತೆ ತಿನ್ನೋದೋ ನನಗಂತೂ ಗೊತ್ತಿಲ್ಲ. ಹಾಗೆ ಮಂಚೂರಿಯನ್ ಸಾಸ್ ಇದೆ, ಪಾಸ್ತಾಸ್ ಇದೆ, ಪಾಸ್ತಾ ಸಾಸ್ ಇದೆ. ಆಮೇಲೆ ಅದೇನೋ ವೆಜ್ ಬಾಲ್, ನನಗದು ಇಷ್ಟನೂ ಆಗಲಿಲ್ಲ, ಅದೇನು ಅಂತ ಗೊತ್ತಾಗಿಲ್ಲ. ನೂಡಲ್ಸ್ ಇದೆ, ಆಮೇಲೆ ಫ್ರೈಡ್ ರೈಸ್ ಇದೆ.
ನೋಡಿ, ಮಂಚೂರಿಯನ್ ಇದೆ, ಟಾಸ್ಡ್ ವೆಜಿಟೇಬಲ್ಸ್ ಸಹ ಇದೆ ಇಲ್ಲಿ. ಇದೇನು ಸ್ಟಿರ್ ಫ್ರೈಡ್ ಶೇಜ್ವಾನ್ ವೆಜ್ಜು. ನನ್ನ ಮಗಳು ನೋಡಿ, ಆರೆಂಜು ಪ್ರೆಸೆಂಟೇಷನ್ಗೆ ಅಂತ ಅವ್ರು ಯಾವುದೋ ಒಂದು ಫುಡ್ಡಲ್ಲಿ ಇಟ್ಟಿರೋದನ್ನ ಸಲಾಡಲ್ಲಿ ಅನಿಸುತ್ತೆ, ಅದು ತುಂಬ ಇಷ್ಟ ಆಗಿ ಹಾಕ್ಕೊಂಡು ಬಂದಿದ್ದಾಳೆ. ಬಂದ ತಕ್ಷಣ ಅದ್ರ ಮೇಲೆ ಕಣ್ಣಿತ್ತು, ಸೊ ಫುಲ್ ಖುಷಿ ಅವಳಿಗೀಗ. ಇನ್ನು ನನ್ನ ಫೇವ್ರೇಟ್ ಸೆಕ್ಷನಿಗೆ ಬಂದಿದ್ದೀನಿ, ಸ್ವೀಟ್ ಸೆಕ್ಷನಿಗೆ. ಪೇಸ್ಟ್ರೀಸ್ ಇದೆ. ಈ ಬ್ಲೂಬೆರಿ ಇದಂತೂ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಂದರೆ, ನಾನು ಸರ್ವ್ ಮಾಡಿಕೊಂಡ್ರೆ ಆ ಶೇಪ್ ಹಾಳಾಗೋಗುತ್ತಲ್ಲ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆ ಓಟ್ಸ್ ಕೇಕ್ ಇದೆ, ನಾರ್ಮಲ್ ಕೇಕ್ಸ್ ಕೂಡ ಇದೆ. ಹಾಗೆ different different types of sweets ಇದೆ. ಕಾಜು ಕಟ್ಲಿ ಆಗಿರ್ಬೋದು, ಗುಲಾಬ್ ಜಾಮೂನ್ ಆಗಿರ್ಬೋದು, ಇದೊಂದು ಮಿಠಾಯಿ ಇದೆ. ನಾನು ನಿಮಗೆ ತೋರಿಸೋದಕ್ಕೆ ಅಂತ ಶೂಟ್ ಮಾಡ್ತಾಯಿದ್ದೀನಿ, ನನಗೆ ಅಂತ ಇನ್ನೂ ಏನೂ ಸರ್ವ್ ಮಾಡ್ಕೊಂಡಿಲ್ಲ. ನೋಡಿ, ಫ್ರೂಟ್ಸು ಇದೆ. ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಸ್ವಲ್ಪ ಸ್ವಲ್ಪನೇ ಸರ್ವ್ ಮಾಡ್ಕೊಂಡು ಬಂದಿದ್ದಾರೆ. ಇದರಲ್ಲೇ ಟೇಸ್ಟ್ ಮಾಡ್ತೀನಿ. ಸುಮ್ಮನೆ ಎಲ್ಲದನ್ನು ಒಟ್ಟಿಗೆ ಸರ್ವ್ ಮಾಡ್ಕೊಂಡು ಬಂದು ಇಷ್ಟ ಆಗಿಲ್ಲ ಅಥವಾ ಹೆಚ್ಚಾಯಿತು ಅಂತ ವೇಸ್ಟ್ ಮಾಡೋಕ್ಕಿಂತ ನಮಗೆ ಯಾವ್ದು ಇಷ್ಟ ಆಗುತ್ತೆ, ನಮ್ಮ ಹತ್ರ ಎಷ್ಟು ತಿನ್ನೋಕ್ಕಾಗತ್ತೆ ಅಷ್ಟನ್ನೇ ಬಡಿಸ್ಕೊಂಡು ಆದಷ್ಟು ಫುಡ್ ವೇಸ್ಟ್ ಮಾಡಬಾರ್ದು ಅಂತ ನಮ್ಮೆಲ್ಲರಿಂದ ನಾವು ಯಾವ್ದು ಬೇಕೋ ಅದನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬರ್ತಾಯಿದ್ದೀವಿ ಅಷ್ಟೇ. ಇರೋದೆಲ್ಲದನ್ನು ತಿನ್ನೋದಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ, ಅದಕ್ಕೆ ನಮಗೆ ಬೇಕಾಗಿರೋ ಕೆಲವೇ ಕೆಲವೊಂದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ದೋಸೆ ತಿನ್ನಬೇಕು ಅಂದರೆ ನಾವು ಹೇಳಿದ್ರೆ ಬಿಸಿ ಬಿಸಿ ದೋಸೆ ಟೇಬಲ್ಗೆ ಬರುತ್ತೆ. ಈ ಕ್ರಿಸ್ಪಿ ಪೇಪರ್ ದೋಸೆನ ಮೈಲ್ಡಾಗಿ ಸ್ಪೈಸಿ ಇರೋ ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದಾರೆ. ದಹಿ ಬಲ್ಲ ಟೇಸ್ಟ್ ಮಾಡ್ತಿದ್ದೀನಿ. ಬಲ್ಲ ಸಾಫ್ಟಾಗಿದೆ. ಬಲ್ಲ ಅಂದರೆ ಈ ವಡೆ ಸಾಫ್ಟಾಗಿದೆ, ಈಸಿಯಾಗಿ ಕಟ್ಟಾಗ್ತಾಯಿದೆ, ಟೇಸ್ಟು ಕೂಡ ಚೆನ್ನಾಗಿದೆ. ಇನ್ನು ಮೇನ್ ಕೋರ್ಸಿಗೆ ಬರೋಷ್ಟರಲ್ಲಿ ಹೊಟ್ಟೆ ಆಲ್ಮೋಸ್ಟ್ ಫುಲ್ ಆಗಿಬಿಟ್ಟಿದೆ. ಸೊ ಕರೀಸ್ ಕೆಲವೊಂದನ್ನು ಟೇಸ್ಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಎಲ್ಲರಿಂದ, ಅಂದರೆ ನಮ್ಮ ಮೂರು ಜನರಿಂದ ಒಂದು ರೋಟಿ, ಒಂದು ಬಟರ್ ನಾನ್ ಅಷ್ಟೇ ಆರ್ಡ್ರ್ ಮಾಡಿರೋದು. ರೋಟಿ ಓಕೆ ಓಕೆ ಅನ್ನಿಸ್ತು, ಅದಕ್ಕಿಂತ ಕುಲ್ಚ ಆರ್ಡ್ರ್ ಮಾಡ್ಬೋದಿತ್ತು. ಕರೀಸ್ ಎಲ್ಲ ಚೆನ್ನಾಗಿದೆ. ಇನ್ನು ಎಲ್ಲ ಥರದ ರೈಸನ್ನು ಟೇಸ್ಟ್ ಮಾಡಿದ್ರೆ ನನಗೆ ಸ್ವೀಟ್ಸ್ ಮತ್ತು ಐಸ್ ಕ್ರೀಮ್ ತಿನ್ನೋದಕ್ಕಾಗಲ್ಲ ಅಂತ ಯಾವುದೋ ಒಂದು ಪಲಾವನ್ನು ಒಂದು ಚೂರೇ ಚೂರು ಟೇಸ್ಟ್ ಮಾಡಿರೋದು. ಸ್ವೀಟ್ಸ್ ನಾನು ಮಿಡ್ಲಲ್ಲೂ ಒಂಚೂರು ಚೂರು ತಿಂತಾನೆ ಇದ್ದೆ, ಆದ್ರೂ ಸ್ವೀಟ್ಸ್ ಅಂದರೆ ಇಷ್ಟ ಆಗಿರೋದ್ರಿಂದ ಲಾಸ್ಟು ಸ್ವೀಟ್ಸು ಐಸ್ ಕ್ರೀಮ್ಗೆ ಸ್ವಲ್ಪ ಆದರೂ ಜಾಗ ಉಳಿಸ್ಕೋಬೇಕಲ್ವ. ಇನ್ನು ಐಸ್ ಕ್ರೀಮ್ಸಲ್ಲಿ ಪಿಸ್ತಾ, ಚಾಕ್ಲೇಟ್ ಮತ್ತು ವೆನಿಲ್ಲಾ ಇತ್ತು. ಇವತ್ತಿನ ವ್ಲಾಗ್ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಯೂಶ್ವಲಿ ಏನಾದರೂ ರೆಸಿಪಿನೋ, ಹೆಲ್ತ್ ಬೆನಿಫಿಟ್ಸು, ಕ್ರಾಫ್ಟು, ಗಾರ್ಡ್ನಿಂಗು ಆ ಥರ ವಿಡಿಯೋಸನ್ನು ಹಾಕ್ತಿದ್ದೆ. ಇವತ್ತು ನಮ್ಮ ಸ್ಪೆಷಲ್ ಡೇ ಆಗಿರೋದ್ರಿಂದ, ಆ್ಯನಿವರ್ಸರಿ ಆಗಿರೋದ್ರಿಂದ ಆ ಮೂಮೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನಿಸಿ ಈ ವ್ಲಾಗನ್ನು ಮಾಡಿದ್ದೀನಿ. ನನ್ನ ಹಾಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೆಚ್ಚೆಚ್ಚು ಜನರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.